ಶ್ರೀ ಮಂಜುನಾಥ ಬಡಿಗೇರ ಅವರಿಗೆ 32ನೇ ವರ್ಷದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯ ನಿವಾಸಿಯಾದ ಮಂಜುನಾಥ ಬಡಿಗೇರ ಮೂಲತಃ ವಿಶ್ವಕರ್ಮ ಸಮಾಜದ ಮೂಲ ಕಾಯಕದ ಜೊತೆಗೆ ಜೈ ಕರುನಾಡು ರಕ್ಷಣಾ ಸೇನೆಯ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿ ಸಹ ಸಂಘಟನೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೂ ಎದೆಗಾರಿಕೆ ಮಾಸಿಕ ಪತ್ರಿಕೆಯ ಕುಷ್ಟಗಿ ತಾಲೂಕು ವರದಿಗಾರರಾಗಿ, ಸಮಾಜ ಸೇವಕರಾಗಿ ಅದೆಷ್ಟೋ ಕೆಲಸಗಳನ್ನ ನಿಸ್ವಾರ್ಥಿಯಾಗಿ ಸಮಾಜಕ್ಕೆ ನೀಡಿದ್ದಾರೆ. ಇವರ ಇವತ್ತಿನ ಬದುಕಿಗೆ, ಸೇವಾ ಕಾರ್ಯಗಳಿಗೆ ಶ್ರೀ ಶಿವರಾಜ್ ಭಜಂತ್ರಿ ಅವರೇ ಸ್ಫೂರ್ತಿ ಎನ್ನುತ್ತಿದ್ದಾರೆ ಮಂಜುನಾಥ್ ಅವರು. ಇವರ ಹುಟ್ಟುಹಬ್ಬಕ್ಕೆ ಅವರ ಕುಟುಂಬದವರು, ಆ ಸ್ನೇಹ ಬಳಗದವರು ಶುಭಾಶಯಗಳನ್ನು ಕೋರಿದ್ದಾರೆ. ಮತ್ತೊಮ್ಮೆ ಶ್ರೀ ಮಂಜುನಾಥ ಬಡಿಗೇರ್ ಅವರಿಗೆ 32ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರ ಮುಂದಿನ ಕನಸುಗಳೆಲ್ಲ ನನಸಾಗಲಿ, ಇವರ ಸೇವಾ ಕಾರ್ಯಗಳು ನಿರಂತರವಾಗಿ ಹೀಗೆ ಮುಂದುವರಿಯಲಿ ಎನ್ನುವುದೇ ನಮ್ಮ ಕನ್ನಡ ಸ್ಫೂರ್ತಿ ತಂಡದ ಆಶಯವಾಗಿದೆ.
ಸಂತೋಷವೇ ಉಡುಗೊರೆಯೋ.